ಶೇರ್ ದರ ಬರೋದು. ಈಗ 1000 ಎಲ್ಲರಿಗೂ ಸೇಮು 1100 ರೂಪಾಯಿ ಶೇರ್ ಮಾಡ್ಬಿಟ್ಟಿವಿ.
ಸಾಲಿಗ್ರಾಮ ತಾಲೂಕು ನಾಯಕ ಸಂಘದ ಅಧ್ಯಕ್ಷರಾದ ಸಿ.ಸಿ. ಮಾಧವಣ್ಣವರು, ಶಂಕರಣ್ಣವರು ಬಂದಿರ್ತಾರೆ. ಈ ತಾಲೂಕಲ್ಲಿ, ಈ ತಾಲೂಕು ಸಾಲಿಗ್ರಾಮ ತಾಲೂಕು, ಕೆ.ಆರ್. ನಗರ ತಾಲೂಕಲ್ಲಿ ನಾಯಕ ಸಮಾಜ ಎಲ್ಲೆಲ್ಲಿದ್ದಾರೆ ಎಲ್ಲ ಹೆಚ್ಚಿನ ರೀತಿಯಲ್ಲಿ ಬಂದು ಸಾಲಿಗ್ರಾಮದಲ್ಲಿ ನಡೀತಕ್ಕಂಥ ವಾಲ್ಮೀಕಿ ಜಯಂತಿನ ಅಚ್ಚುಕಟ್ಟಾಗಿ ಮಾಡಿಕೊಡ್ಬೇಕಾಗಿ ಎಲ್ಲ ನಮ್ಮ ಕುಲ ಬಾಂಧವ್ರ ಕೇಳಿ ಕೇಳ್ಕೊತಾ ಇದ್ದೀನಿ.
ಅದರಿಂದ ಕೆ.ಆರ್. ಮತ್ತು ಸಾಲಿಗ್ರಾಮ ಎರಡೂ ತಾಲೂಕು ಸೇರಿ ಒಟ್ಟಿಗೆ ಮಾಡ್ತಾಯಿದ್ದೀವಿ. ದೊಡ್ಡ ಕಾರ್ಯಕ್ರಮ ಇದು. ಹಂಗಾಗಿ ಎಲ್ಲ ಗ್ರಾಮಗಳಿಂದನೂ ಇದ್ದೀವಿ. ಈಗ ಫಸ್ಟ್ ಟೈಮು ಸಾಲಿಗ್ರಾಮ ತಾಲೂಕು ಸಂಘ ಮಾಡಿದ್ಮೇಲೆ ನಿಮ್ಮ ಮಹಿಳಾ ಸಂಘದಲ್ಲಿ ಕರೆದು ನಾವೆಲ್ಲ ಅಭಿನಂದನೆ ಮಾಡಿದ್ದು. ಅಲ್ಲಿ ಗಂಟ ನನ್ನ ಪ್ರಕಾರ ಯಾರೂ ಗುರ್ತಿರಲಿಲ್ಲ ಅನ್ನೋ ಕಾಣ್ತದೆ.
ಇಲ್ಲ ಇಲ್ಲ.
ಹಂಗಾಗಿ ಇವಾಗ ಇಲಾಖೆ ಅಧಿಕಾರಿ ಕರೆಸಿ ನಿಮ್ಮ ಮಹಿಳಾ ಸಂಘಕ್ಕೆ ಏನು ಅಲ್ಲಿಂದ ಏನು ಬೆನಿಫಿಟ್ ಅದೇ ಅದನ್ನ ಅವ್ರ ಕಡೆ ಮಾತಾಡಿಸಿ ನಿಮ್ಮ ಮುಖಾಮುಖಿನೇ ಮಾತಾಡ್ಸ್ತೀನಿ. ನೀವು ಒಂದಷ್ಟು ಏನು ಬಳಸ್ಕೊಳ್ಳಿ, ಯಾಕಂದರೆ ಸರ್ಕಾರದಿಂದ ಇರೋದು ಸೌಲಭ್ಯಗಳ ಬಳಸ್ಕೊಳ್ಳಿಲ್ಲ ಅಂದರೆ ವಾಪಸ್ ಹೊಂಟೋಗೋದು. ಅದು ನಾನು ಮುಂದಿನ ದಿನದಲ್ಲಿ ಮಾಡ್ತೀನಿ. ಇದೊಂದು ವಾಲ್ಮೀಕಿ ಜಯಂತಿ ಒಂದು ಮುಗಿಸ್ಬಿಟ್ಟು ಅದಾದಮೇಲೆ ನಿಮಗೆ ಅವ್ರಿಗೆ ಬರೋಕ್ಕೆ ಕೇಳ್ತೀನಿ. ನಾನು ಕುಂತ್ಕೊಂಡು ನೀವೆಲ್ಲರೂ ಕುತ್ಕೊಂಡು ಮಾತಾಡಿ ಅದರಿಂದ ಏನು ಬೆನಿಫಿಟ್ ಅದೇ ಸಮಾಜ ಇಲಾಖೆಗೆ ವೆಹಿಕಲ್ ಬರ್ತದೆ, ನೀವೆಲ್ಲ ಇಲ್ಲಿಗೆ ವೆಹಿಕಲ್ ಕಳ್ಸ್ಕೊಡ್ತೀವಿ. ಅಥವಾ ನಿಮ್ಮೂರವೇ ಯಾವ ಆಟೋ ಇದ್ರೆ ನಾವು ಆಟೋದಲ್ಲಿ ಬರ್ತೀವಿ ಅಂದರೆ ಆಟೋಕ್ಕೆ ಏನು ಬಾಡಿಗೆ ಬೇಕೋ ನಾವು ಮಾಡ್ಕೊಡ್ತೀವಿ. ನೀವೆಲ್ಲರೂ ಕೂಡ ಅವತ್ತು ಬನ್ನಿ ಸಾಲಿಗ್ರಾಮದಲ್ಲಿ.
ಗೊತ್ತು ಬಿಡಿ, ನೋಡಿದಲ್ಲ, ನೋಡಿದ್ವಿ ನೋಡಿ.
ಅದಕ್ಕೆ ನಾವು ಒಂದು ರೌಂಡ್ ಫಸ್ಟೇ ಬಂದು ಎಲ್ಲರಿಗೂ
ಇಲ್ಲ, ಸಾಯಂಕಾಲ ಟೈಮ್ ಬಂದ್ಬಿಟ್ರೆ ಎಲ್ಲ ಸಿಕ್ಬಿಡ್ತಾರೆ.
ಅವತ್ತು ಯಾವ ಟೈಮ್ಗೆ ಹೋಗ್ಬೇಕು?
ಒಂದು 7 ಗಂಟೆ 7.